ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಮಾರ್ಕೆಟಲ್ಲಿ ನಾನೂರೈವತ್ತರಿಂದ ಐನೂರು ರೂಪಾಯಿವರೆಗೂ ಸಿಗುವ ಟೂಟೆ ಬ್ಯಾಗ್ ಅಥವಾ ಹ್ಯಾಂಡ್ ಬ್ಯಾಗನ್ನು ನಾನು ಬರೀ ನೂರಿಪ್ಪತ್ತು ರೂಪಾಯಿ ಉಪಯೋಗಿಸಿ ಹೇಗೆ ಹೊಲಿಯೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮೊದಲು Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೇನೆ ಲೈಕ್ ಮಾಡಿ.
ಇಲ್ಲಿ ಜಸ್ಟ್ ಮುಕ್ಕಾಲು ಮೀಟ್ರ್ ಬಟ್ಟೆ ಮಾತ್ರ ಇದೆ. ಇದು ಪರ್ ಮೀಟರ್ ಎಂಬತ್ತು ರೂಪಾಯಿಗೆ ಸಿಗುತ್ತೆ. ಅಂದರೆ ನಿಮಗೆ ಅರವತ್ತು ರೂಪಾಯಿ ಮಾತ್ರ ಸಾಕು ಈ ಬಟ್ಟೆಗೆ. ಫೋಮ್ ಹದಿನೈದು ರೂಪಾಯಿನ ಸಾಕು, ಲೈನಿಂಗು ಕೂಡ ಹದಿನೈದು ರೂಪಾಯಿನ ಸಾಕು, ಜಿಪ್ ಹದಿನೈದು ರೂಪಾಯಿ, ರನ್ನರ್ಸ್ ಹತ್ತು ರೂಪಾಯಿ. ಟೋಟಲ್ ನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ನಾನ್ನೂರೈವತ್ತು ರೂಪಾಯಿನ ಬ್ಯಾಗು ಹೊಲ್ಕೊಳ್ಬೋದು. ಹದಿನಾರು ಇಂಚು ಅಗಲ ತಗೊಳ್ತಾ ಇದ್ದೇನೆ, ಹದಿಮೂರು ಇಂಚು ಉದ್ದ ತಗೊಳ್ತಾ ಇದ್ದೇನೆ. ಇದನ್ನು ಎರಡು ಪಾರ್ಟ್ಸ್ ಮಾಡ್ಕೊಳ್ಬೇಕು. ಇನ್ನೊಂದು ಸರಿ ಲೆಕ್ಕ ತೋರಿಸ್ತೇನೆ. ಹದಿನಾರು ಇಂಚು ಅಗಲ ಇದೆ, ಉದ್ದ ಹದಿಮೂರು ಇಂಚಿದೆ, ಎರಡು ಪೀಸ್ ಇದೆ. ಎರಡು ಪೀಸ್ಗೂ ಲೈನಿಂಗು ಫೋಮು ಇಟ್ಬಿಟ್ಟು ಮೇನ್ ಬಟ್ಟೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು ನಾಲ್ಕು ಕಡೆ. ಎರಡಕ್ಕೂ ಲೈನಿಂಗು ಫೋಮ್ ಇಟ್ಟು ಹೊಲ್ಕೊಂಡು ನಾಲ್ಕು ಕಡೆ ಎಕ್ಸ್ಟ್ರಾ ಲೈನಿಂಗು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಹೀಗೆ ಹದಿನಾರು ಇಂಚು ಇರೋ ಕಡೆ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕಾಗುತ್ತೆ. ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿರೋ ಕಡೆ ಕಟ್ ಮಾಡ್ಕೊಳ್ಬೇಕು. ಹದಿನಾರು ಇಂಚಿರೋದು ಎರಡು ಜಿಪ್ ಬೇಕಾಗುತ್ತೆ. ಜಿಪ್ಪನ್ನು ಇದ್ರ ಮಧ್ಯೆ ಅಟ್ಯಾಚ್ ಮಾಡಬೇಕು. ಈ ಪೀಸ್ನ ಎತ್ತಿಡಬೇಕು. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಪುನಃ ಸೀದಾ ಇಟ್ಕೊಳ್ಬೇಕು. ಎತ್ತಿಟ್ಟಿರೋ ಪೀಸ್ನ ಈ ರೀತಿಯಾಗಿ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಈ ರೀತಿಯಾಗಿ ಮೇಲ್ಭಾಗ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ಇಟ್ಕೊಂಡು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ಇದೇ ಅಳತೆಗೆ ಒಂದು ಲೈನಿಂಗ್ ಪೀಸ್ ತಗೊಳ್ಬೇಕು. ಫಸ್ಟ್ ಲೈನಿಂಗ್ ಇಟ್ಬಿಟ್ಟು ನಂತರ ರೆಡಿಯಾಗಿ ಜಿಪ್ಪಾಕಿ ರೆಡಿ ಮಾಡಿರೋ ಪೀಸ್ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು.
ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹನ್ನೊಂದು ಇಂಚು ಅಗಲ ಇರೋದು, ಏಳುವರೆ ಇಂಚು ಉದ್ದ ಇರೋದು ಒಂದು ಲೈನಿಂಗ್ ಬಟ್ಟೆ ತಗೊಳ್ಬೇಕು. ಈ ರೀತಿಯಾಗಿ ಒಂದು ಫೋಲ್ಡ್ ಮಾಡಿ ಹೊಲ್ಕೊಳ್ಬೇಕು, ಒಂದು ಸೈಡ್ ಮಾತ್ರ ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೊಳ್ಬೇಕು. ಜಿಪ್ ಹಾಕ್ತಾ ಇರೋ ಪೀಸ್ ಇರುತ್ತಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟ್ರು ಮಾಡ್ಕೊಳ್ಬೇಕು. ಈ ಪೀಸನ್ನು ಕೂಡ ಸೆಂಟ್ರು ಮಾಡ್ಕೊಳ್ಬೇಕು ಈ ರೀತಿಯಾಗಿ. ಇದರಿಂದ ಒಂದು ಎರಡು ಇಂಚ್ ಕೆಳ ಅಂದಾಜಿಗೆ ಒಂದು ಎರಡು ಇಂಚ್ ಕೆಳಗಡೆ ಇಟ್ಬಿಟ್ಟು ಮೂರು ಸೈಡುವೆ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಹ್ಯಾಂಡಲ್ಗೆ ಮೂರುವರೆ ಇಂಚು ಅಗಲ ಇದೆ, ಇಪ್ಪತ್ತೈದು ಇಂಚು ಉದ್ದ ಇರೋದು. ಎರಡು ಪೀಸ್ ಬೇಕಾಗುತ್ತೆ. ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಎರಡು ಸೈಡುವೆ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೋಬೇಕು. ಫಸ್ಟ್ ಒಂದು ಸೈಡು, ಇನ್ನೊಂದು ಸಲ ಇದನ್ನು ಒಂದು ಸಾರಿ ಫೋಲ್ಡ್ ಮಾಡಿಕೊಂಡು ಪುನಃ ಇನ್ನೊಂದು ಸಲ ಇದ್ರ ಮೇಲೆ ಫೋಲ್ಡ್ ಮೇಲೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕಾದ್ಮೇಲೆ ಇಲ್ಲೂ ಎಡ್ಜಲ್ಲಿ ಕೂಡ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಹ್ಯಾಂಡಲ್ನು ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಎರಡು ಸೈಡುವೆ ಹ್ಯಾಂಡಲ್ ಇಡಲಿಕ್ಕೆ ಐದು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಐದು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಎರಡು ಸೈಡು ಐದು ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲಿಗೆ ಹ್ಯಾಂಡ್ಲ್ ಇಟ್ಬಿಟ್ಟು ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಹ್ಯಾಂಡ್ಲ್ ಇಡಬೇಕು. ಹ್ಯಾಂಡ್ಲ್ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಪೀಸ್ಗೂ ಇದೇ ರೀತಿಯಾಗಿ ಹ್ಯಾಂಡ್ಲ್ ಅಟ್ಯಾಚ್ ಮಾಡಬೇಕು. ಇನ್ನೊಂದು ಎತ್ತಿಟ್ಟಿರೋ ಜಿಪ್ನ ಈ ರೀತಿಯಾಗಿ ಉಲ್ಟಾ ಇಡಬೇಕು, ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಹ್ಯಾಂಡ್ಲ್ ಮೇಲ್ಭಾಗ ಮಾಡಿಬಿಟ್ಟು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಇನ್ನೊಂದು ಹ್ಯಾಂಡ್ಲ್ ಹಾಕಿರೋ ಪೀಸ್ನ ಈ ರೀತಿಯಾಗಿ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಸೀದಾ ಇಟ್ಕೊಳ್ಬೇಕು. ಹ್ಯಾಂಡ್ಲನ್ನ ಈ ರೀತಿ ಮೇಲ್ಭಾಗ ಮಾಡಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದೆ ಆದಮೇಲೆ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ನಂತರ ಒಂದು ಸೀದಾ ಇಡಬೇಕು, ಇನ್ನೊಂದು ಪೀಸ ಅದ್ರ ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಎರಡೂ ಸೈಡುವೆ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ನಾಲ್ಕು ಇಂಚು ಅಗಲ ಇರೋದು.
ಹದಿಮೂರು ಇಂಚು ಉದ್ದ ಇರೋದು ಒಂದು ಪೀಸ್ ಬೇಕಾಗುತ್ತೆ. ಇದಕ್ಕೆ ಲೈನಿಂಗು ಮತ್ತು ಫೋಮ್ ಹಾಕಿ ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇದನ್ನು ಸೆಂಟ್ರ್ ಮಾಡ್ಕೊಳ್ಬೇಕು. ಇಲ್ಲೊಂದು ಸೆಂಟ್ರ್ ಮಾಡ್ಕೊಳ್ಬೇಕು ಮತ್ತು ಇಲ್ಲೊಂದು ಸೆಂಟ್ರ್ ಮಾಡ್ಕೊಳ್ಬೇಕು. ಇದನ್ನು ಕೂಡ ಎರಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಎರಡೂ ಕಡೆ ಸೆಂಟ್ರ್ ಮಾಡ್ಕೊಳ್ಬೇಕು. ಪುನಃ ಇನ್ನೊಂದು ಸಲ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ಸೆಂಟ್ರ್ ಮಾಡ್ಕೊಳ್ಬೇಕು. ಈ ಸೆಂಟ್ರ್ ಮಾಡಿರ್ತೀವಲ್ಲ, ಇಲ್ಲಿ ಇದನ್ನು ಈ ಸೆಂಟ್ರನ್ನ ಜಾಯಿಂಟ್ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಬಿಡಬೇಕು. ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ ಸ್ವಲ್ಪ ಮತ್ತು ಇಲ್ಲಿ ಸ್ವಲ್ಪ ಬಿಡಬೇಕು. ಇಲ್ಲಿ ಹೊಲಿಗೆ ಹಾಕಾದ್ಮೇಲೆ ಇನ್ನೊಂದು ಸೈಡು ಕೂಡ ಈ ಮಾರ್ಕು ಮತ್ತು ಈ ಮಾರ್ಕಿಗೆ ಇಟ್ಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಸ್ವಲ್ಪ ಬಿಟ್ಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಎರಡು ಸೈಡು ಬಿಟ್ಟಿರಬೇಕು. ನಂತರ ಈ ಥರ ಹಿಡ್ಕೊಂಡು ಈ ರೀತಿ ಹಿಡ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಈ ಮಾರ್ಕು ಇದು ಇಲ್ಲಿಗೆ ಬರಬೇಕು. ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಎಕ್ಸ್ಟ್ರಾ ಉಳಿದಿದ್ರೆ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಈಗ ಹ್ಯಾಂಡ್ ಬ್ಯಾಗ್ ಹೇಗೆ ಬಂದಿದೆ ಸೀದಾ ಮಾಡಿ ನೋಡೋಣ. ನೀವು ಮಾ ಮಾರ್ಕೆಟಲ್ಲಿ ತಗೊಳ್ಬೇಕು ಅಂದರೆ ಇದಕ್ಕೆ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಆಗುತ್ತೆ. ನೀವು ನೂರ ಇಪ್ಪತ್ತು ರೂಪಾಯಿಲಿ ಜಸ್ಟ್ ನೂರ ಇಪ್ಪತ್ತು ರೂಪಾಯಿಲಿ ಈ ರೀತಿಯಾದ ಹ್ಯಾಂಡ್ ಬ್ಯಾಗ್ನ ರೆಡಿ ಮಾಡ್ಕೊಳ್ಬೋದು. ನಂತರ ಇದು ನೀವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡೋದಕ್ಕಿಂತನೂ ಗಟ್ಟಿಯಾಗಿ ಇರುತ್ತೆ. Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you my all friends.